ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನ ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ RT 24X7 news Kannada ವಾಹಿನಿ. ಪಂಡರಪುರ ಪಾಂಡುರಂಗನ ಪರಮ ಭಕ್ತರಾದ ಕಮತ್ನೂರು ಗ್ರಾಮದ ಸಂತ ಶ್ರೀ ರಮೇಶ್ ಮಾಳಿಯವರು ಸತತ 24 ವರ್ಷಗಳಿಂದ ಶ್ರೀ ಪಾಂಡುರಂಗನ ದಿಂಡಿಯನ್ನ ಬರಮಾಡಿಕೊಳ್ಳುತ್ತಾ ಬಂದಿದ್ದಾರೆ. ಇವರು ಪ್ರತಿ ವರ್ಷ 50ರಿಂದ 60 ದಿಂಡಿಗಳನ್ನ ಬರಮಾಡಿಕೊಳ್ಳುತ್ತಾ ಬರುವಂತಹ ಸಾವಿರಾರು ಭಕ್ತರ ಅನ್ನದಾಸೋಹ, ವಸತಿ ಸೇರಿ ಎಲ್ಲ ಖರ್ಚನ್ನು ಸ್ವತಃ ತಮ್ಮ ಸ್ವಂತ ಹಣದಿಂದ ನಿರಂತರ ಸೇವೆ ಮಾಡುತ್ತಾ ಬಂದಿರುತ್ತಾರೆ. ಈ ಸಂದರ್ಭದಲ್ಲಿ ಊರಿನ ಅನೇಕ ಭಕ್ತರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಬಂದು ಪಾಂಡುರಂಗನ ದರ್ಶನ ಪಡೆದು ಪ್ರಸಾದ ಸೇವಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಸಂಕೇಶ್ವರ್ ಕೃಷ್ಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಕೃಷ್ಣ ಆಯುರ್ವೇದಿಕ್ ಕಾಲೇಜಿನ ಡಾಕ್ಟರ್ ಜಯಪ್ರಕಾಶ್ ಕರಜಗಿ ಆಗಮಿಸಿ ಪಾಂಡುರಂಗನ ಪೂಜೆ ನೆರವೇರಿಸಿ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ನಂತರ ಪಾದಯಾತ್ರೆಯಲ್ಲಿ ಬಂದ ಭಕ್ತರ ಆರೋಗ್ಯ ವಿಚಾರಿಸಿ ಔಷಧ ಉಪಚಾರ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಚೇತನ್ ಹೊನವಾಡೆ ಎಂಡಿಯವರು ಹಾಗೂ ಊರಿನ ಭಕ್ತರು ಭಾಗಿಯಾಗಿದ್ರು. ಬದಲಾವಣೆ ನಮ್ಮ ಗುರಿ. ವರದಿ ರವಿ ತೇರಣೆ, ಪ್ರಧಾನ ಸಂಪಾದಕರು, RT 24X7 news Kannada, Shirgaon.
Gopala Ramakrishna Gopala Ramakrishna Gopala. आरंभी आवडी आदरे आले नाम, आरंभी आवडी आदरे आले नाम, आरंभी आवडी आदरे आले नाम. आरंभी आवडी आदरे आले नाम, आदरे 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 आले नाम, आरंभी आवडी.
आज श्री रमेश माळी कमतनूर यांच्या घरी ಶ್ರೀ ಮಹಾಲಕ್ಷ್ಮೀ ನಾರಾಯಣ್ ಮೌಲಿ ವಾರ್ಕರಿ ಮಂಡಳಿ ಬಿಚೋಲಿ ಗೋವಾವರ್ನ ವಾರ್ಕರಿ ಲೋಕ ಪಂಢರಪುರला चाललेला आहेत. त्यामुळं इथं ह्यांच्या कृपा आशीर्वादानं आम्हाला इथं त्यांचं भजन बघायला मिळालं, ऐकायला मिळालं, कानाला आणि मनाला पण फार शांती मिळालं. पंढरपूर विठोबा आम्हाला इथं त्यांचं दर्शन झालं असं आम्हाला भास झाला. ಇವತ್ತು ನಮ್ಮ ರಮೇಶ್ ಮಾಳಿ ಗುರುಗಳ ಒಂದು ಆಶೀರ್ವಾದದಿಂದ ನಮ್ಮ ಈ ಗೋವಾದಿಂದ ಒಂದು ಏನು ವಾರ್ಕರಿ ಮಂಡಳಿ ಇದಕ್ಕೆ ಪಂಢರಪುರಕ್ಕೆ ಹೊಂಟಿದೆ. ಆ ಒಂದು ಪಾದಯಾತ್ರೆಗೆ ನಮಗೆ ಇಲ್ಲಿ ಭೇಟಿ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರ ಒಂದು ಭಜನೆಯನ್ನು ಕೇಳಿ ನಮಗೆ ಮನಸ್ಸಿನಲ್ಲಿ ಬಹಳ ಒಂದು ಆನಂದ ಮತ್ತು ಸಾಕ್ಷಾತ್ ವಿಠ್ಠಲ ರುಕ್ಮಾಯಿಯ ದರ್ಶನ ಆದಂಥ ಒಂದು ನಮಗೆ ಅನುಭವ ಆಯಿತು. ಅದಕ್ಕೆ ಎಲ್ಲ ಈ ಭಕ್ತ ಮಂಡಳಿಗೆ ಮತ್ತು ರಮೇಶ್ ಮಾಳಿಯವರಿಗೆ ನಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ.
ಅಜ್ಜರ, ಎಷ್ಟು ವರ್ಷದಿಂದ ಇಲ್ಲಿ ದಿಂಡಿ ಇದಾಗ್ತಾ ಇದ್ದಾರೆ ಇಲ್ಲಿ?
ದಿಂಡಿ 25 ಮೂರನೇ ವರ್ಷ ರೀ.
ಮೂರನೇ ವರ್ಷದಿಂದ ರೀ. ಅದರ ಈ ಸತತ ನೀವು 23 ವರ್ಷದಿಂದ ಮಾಡ್ತಾರಲ್ಲ ಸರ್, ಈಗ ಇವರು ಅನ್ನಪ್ರಸಾದ ಇದನ್ನೆಲ್ಲ ಮಾಡ್ತಾರಲ್ಲ ಸರ್, ನಿಮ್ಮ ಸ್ವಂತ ಖರ್ಚಿಂದ ಮಾಡ್ತಾರ ಅಥವಾ ಹಿಂಗೆ ಮಾಡ್ತಾರ ಸರ್?
ಹಾಂ ಹಾಂ. ಇಲ್ಲ, ನಾವು ವಾಸ್ತು ತಜ್ಞರು, ವಾಸ್ತು ಲೈನ್. ನಾನು ವಾಸ್ತು ಲೈನ್ ಇರೋದ್ರಿಂದ ನಾ ಭಕ್ತರು ಕರ್ಕೊಂಡು ಹೋಗ್ತಾರೆ ಮನೆ ವಾಸ್ತು ಲೈನ್ ನೋಡಕ್ಕೆ.
ಹಾಂ ಸರ್.
ಅದು ಕೊಟ್ಟಂಥ ವೆಚ್ಚದಾಗ ಒಂದು 10 ರೂಪಾಯಿ ಕೊಟ್ಟಿದ್ರಂದ್ರೆ ಅದ್ರಾಗ 8 ರೂಪಾಯಿ ಖರ್ಚು ಮಾಡ್ತಾನೆ ರೀ, 2 ರೂಪಾಯಿ ನನ್ನ ಜೀವನಕ್ಕೆ ಇಟ್ಕೋತಾನೆ ರೀ.
ಅದೇ ಒಂದೇ ಕಾರ್ಯಕ್ರಮ ಮಾಡ್ತಾರೆ ಅಥವಾ ಮತ್ತೆ ಬೇರೆ ಯಾವ್ದಾರ ಕಾರ್ಯಕ್ರಮ?
ವರ್ಷದಲ್ಲಿ ಬೇರೆ ಯಾವ್ಯಾವ
ಇನ್ನೂ ಇದಾವ್ರಿ. ಗಾಯ ದಾಸೋಹ ಮಾಡ್ತಾನೆ ರೀ ಶ್ರಾವಣಕ್ಕ ಒಂದು 25,000 25,000 ರೂಪಾಯಿ ದುಡಿತಾನೆ ರೀ. 11 ಅಡಿಗೆ ದಾಸೋಹ ಮಾಡ್ತಾನೆ ರೀ.
ವಿಠ್ಠಲನ ದಿಂಡಿ ರೀ ವರ್ಷನ್ಯಾಗ ಎಷ್ಟು ಬರ್ತಾವೆ ರೀ?
60 ದಿಂಡಿ ಬರ್ತಾವ್ರಿ.
ಯಾವ್ಯಾವ ಯಾವ್ಯಾವ ರಾಜ್ಯದಿಂದ ಬರ್ತಾವೆ ರೀ?
ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ರಾಜ್ಯದ ದಿಂಡಿ ಬರ್ತಾವ್ರಿ. 6 ವರ್ಷಕ್ಕೆ 60 ದಿಂಡಿ ಬರ್ತಾವ್ರಿ. 6 ದಿಂಡಿ ಸೇವಾ ಮಾಡ್ತಾನೆ ರೀ. ಆ ಸೇವಾ ಮಾಡ್ತಂದ್ರೆ ಪರಮಾತ್ಮ ಕೊಟ್ಟಿದ್ದಾನೆ ಮಾಡ್ದಾನ್ರಿ. ನಾನು ವೈಯಕ್ತಿಕ ಅಂತ ಏನು ಮಾಡಂಗಿಲ್ಲ. ಇದು ಒಂದ್ರಿ. ಇನ್ನೊಂದು ಇದು ಒಳ್ಳೇದು ಒಳಗಿನ ಮಾತು ಹೇಳ್ಬೇಕಾದ್ರೆ, ಇದು ನಂದಲ್ಲ, ಇದು ನಂದಲ್ಲ, ಎಲ್ಲ ಪರಮಾತ್ಮ ಅಂದ್ರಿ. ಇನ್ನು ಬತ್ತಿಂದೆಲ್ಲ ಬಿಟ್ಟು ಹೋಗೋಯ್ತ್ರಿ. ನಾ ಗಳಿಸ್ಬೇಕು ಮಾಡಬೇಕು ಅನ್ನೋದು ಅದನ್ನ ತೆಗೆದಿಟ್ಟಾನ್ರಿ. ಹೊಡ್ಕೊಂಡು ಕೊಟ್ಟಾನ್ರಿ, ಎಲ್ಲ ಮಲಗ ಕೊಟ್ಟಾನ್ರಿ, ನಿದ್ದೆ ಮಾಡ ಎಲ್ಲ ಅನುಕೂಲ ಕೊಟ್ಟಾನ ಪರಮಾತ್ಮ. ಅನುಕೂಲ ಕೊಟ್ಟಾನ ಮತ್ತೆ ಯಾಕೆ ಮಾಡಬಾರ್ದು ಅಂತ ವಿಚಾರ ಇಟ್ಕೊಂಡು ಹಡದಿಂದ ಮಾಡ್ದನ್ರಿ ಇಟ್ಟ ಇದು.
ಅದೇ ನಿಮ್ಮ ಭಕ್ತರ ಸಲುವಾಗಿ ಅಷ್ಟೇ ಮಾಡ್ತಾರೆ ಅಥವಾ ಮತ್ತಿನ್ನೇನಾದರೂ ನಿಮ್ಮ ಭಕ್ತರ ಸಲುವಾಗಿ, ನಿಮ್ಮ ಹಿಂಬಲದರ ಭಕ್ತರ ಸಲುವಾಗಿ ರೀ?
ಇನ್ನು ಮಾಡ್ತಾನ್ರಿ, ದಾಸೋಹ ಮಾಡ್ತಾನ್ರಿ.
ಹ್ಞೂ
ಮತ್ತು ಊರಾಗ ಅನ್ನದಾಸೋಹ ಅದು ಇದು ಮಾಡ್ತಾನ್ರಿ, ನಡೆದೈತಿ.
ಹ್ಞೂ.
ಇಲ್ಲಿ ನಮ್ಮ ಭಕ್ತರು ಒಂದ್ ಎರಡು ಮಾತು ಮಾತಾಡ್ತಾರ, ಅವ್ರು ಕೇಳ್ರಿ. ಇದು ಒಂದು ಆತ್ರಿ. ಎರಡನೇದಂದ್ರೆ ಏನ್ರಿ, ಈಗ ನಾ ಇವೆಲ್ಲ ಮಾಡಕ್ ಒಂದು ಸಣ್ಣ ಕಾರಣ ಅಂದ್ರೆ ಕೇಳಿದ್ರಿ ರೀ, ಒಂದು ಖುಷಿ ನನಗೆ. ಎಷ್ಟು ಹಿಂಗೆ ಮಾಡ್ತಾನೆ ಒಂದು ಖುಷಿ. ಯಾಕಂದ್ರೆ ನಾನು ನಮ್ಮ ತಾಯಿನ ಕೇಳಿ ನಾ ಏನು ತಂದಿಲ್ಲ, ಹೋಗ್ತೇನೆ ನಾ ಏನು ಒಯ್ಯೋದಿಲ್ಲ. ಏನು ಒಯ್ಯೋದಿಲ್ಲ ಅಂದ್ಮೇಲೆ ಇಲ್ಲಿ ಯಾಕೆ ಆಸೆ ಮಾಡ್ಬೇಕು ಎಲ್ಲದಕ್ಕೂ ಬ್ಯಾಡ ಅಂತ ಖುಷಿಂದ್ರೆ ಈ ಲೈನ್ ಬೆನ್ನೈತಿ, ಈ ಲೈನ್ ವರ್ಕರ್ ಸಂಪ್ರದಾಯ ಬೆನ್ನೈತಿ ಹೊಂಟಾನ್ರಿ. ಇನ್ನೊಂದು ಊರಾಗ ಅಳಿಲ್ ಸೇವೆ ಎಲ್ಲಿ ದಾಸೋಹ ಅದು ಇದು ನಡೀತಿದ್ರೆ ನಂಗೆ ಎಷ್ಟು ಸಾಧ್ಯ ಐತೆ ಅಂದ್ರೆ ಅನ್ನ ದಾಸೋಹ ಮಾಡ್ತಾನೆ ರೀ. ಮತ್ತು ಅದಲ್ದ ರೀ ಎಲ್ರಿ ಯಾರ ಭಕ್ತರ ಹತ್ರ ಬರ್ತಾರೆ ರೀ, ನನ್ನ ಕಡೆ ಬರ್ತಾರೆ. ಏನಂತ ಕೇಳ್ತಾರೆ ರೀ, ಗುಡಿ ಪಟ್ಟಿ ಕೊಡ್ರಪ್ಪ ನೀವು ಅದು ಇದು ಕೇಳಕ್ಕೆ ಬರ್ತಾರೆ. ನಾ ಪಟ್ಟಿ ಕೊಡಲ್ಲ. ಏನು ಮತ್ತೇನು ಹೆಚ್ಚು ಕಡಿಮೆ ಇದ್ರೆ ಹೇಳ್ರಿ ಅಂತನ್ರಿ. ಹಳೆದಾಗ ಏನಂದು ಆಸೆ ಕಳ್ಸ ಕೊಡೋದು. ಈ 11 ಹಳ್ಳಿ ಕಳ್ಸ ಕೊಡಿ, 11 ಊರಿಗೆ ಕಳ್ಸ ಕೊಟ್ಟಿದ್ದಾನ್ರಿ ನಾ.
ದೇವಸ್ಥಾನಕ್ಕೆ. ಹಾಂ ರೀ ಸರ್.
ನಮ್ಮ ಊರಿಗೆ ಕೊಟ್ಟಿದ್ದಾನ್ರಿ, ಇನ್ನೂ ಕೆಲವೊಂದು ಹಳ್ಳಿಗೆಲ್ಲ ಕಳ್ಸ ಕೊಟ್ಟಿದ್ದಾನ್ರಿ. ಅನ್ನೋ ಅದೊಂದು ಒಂದೊಂದೊಂದು ಚಟ, ದೇವ್ರಿಗೆ ಕಳ್ಸ ಕೊಡಬೇಕು ಅನ್ನೋದು. ಆ ರೀತಿ ಕಳ್ಸ ಕೊಡೋದು ಬಂದೇನ್ರಿ. ಇನ್ನೂ ಪರಮಾತ್ಮ ಹಿಂಗೆ ಕೊಡಲಿ, ಹಿಂಗೆ ನಿಮ್ಮೆಲ್ಲ ಆಶೀರ್ವಾದ ಇರಲಿ. ಇನ್ನೂ ಹೆಚ್ಚು ಮಾಡ್ಬೇಕಂತ ಆಸೆ ಐತಿ, ಇನ್ನೂ ತಿಂಡಿ ಮಾಡ್ಬೇಕಂತ ಆಸೆ ಐತಿ, ಇನ್ನೂ ಪರಮಾತ್ಮ ಅಂದ್ಬಿಟ್ಟು ವಿಷಯ ಒಟ್ಟು ಇರೋ ತನಕ ಇವ್ನ ನೆಳಾಗ ಬೆಳಬೇಕು, ಇವನು ಉಳಿಂಬಾಲ ಇರಬೇಕು ಅನ್ನೋದು ಆಸೆ ಐತಿ. ಆಸೆ ಅವ್ನ ಪರಮಾತ್ಮ ಪೂರೈಸದ ನಾ ಮಾಡೋದು.
ಮತ್ತು ಇನ್ನೂ ಯಾವ್ದಾರು ವಿಶೇಷ ನಿಮ್ಮ ಭಕ್ತರಿಗೆ ನೀವು ಏನಾರು ಮತ್ತೆ ಸಹಾಯ ಮಾಡೋಕ್ಕೆ ಅನುಕೂಲ ಮಾಡ್ತೀರೇನು ಸರ್?
ಏನು ಹಂಗೆ ಅನುಕೂಲ ಅಂದ್ರೆ ಎಲ್ಲ ಸಹಾಯ ಮಾಡ್ತಾನೆ, ನನಗೆ ಎಷ್ಟು ಸಾಧ್ಯತೆ ಎಲ್ಲ ಸಹಾಯ.
ದಿಂಡಿಗೆ ಹೋಗಿದ್ರೇನು ರೀ?
ನಾವು ಪರ್ಸ ಪರ್ಸ ಪಂಢರಪುರ ದಿಂಡಿ ಹೋಗ್ತಾನೆ ರೀ. ಪರ್ಸ ಪಂಢರಪುರ ದಿಂಡಿ ಹೋದ್ರೆ ಇಲ್ಲಿಂದ ಕಮ್ಮತ್ನೂರಿಂದ ಪಂಢರಪುರ ಹೋಗಿ ಹೊಳ್ಳಿ ಬರುತ್ತನ ಎಷ್ಟು ಮಂದಿ ತಿಂಡಿ ಇರ್ತೈತಿ ಅವ್ರಿಗೆ ವಸ್ತ್ರ ಅಂದ್ರೆ ಜುಬ್ಬ ಅರಿಗಳು ಕೊಡ್ತಾನೆ ಗಂಡು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಸೀರೆ ಕೊಡ್ತಾನೆ ರೀ. ಮತ್ತು ಇಲ್ಲಿಂದ ಹೊಳ್ಳಿ ಬರೋ ತನಕ ಅನ್ನ ಪ್ರಸಾದ ಯಾರ ಕಡೆ ದುಡ್ಡು ತಗೋದಿಲ್ಲ. ಪಾಂಡುರಂಗ ಕೊಟ್ಟಿದ ನಾ ಮಾಡೋದನ್ನ, ನಾ ಮಾಡೋನಲ್ಲ, ಪರಮಾತ್ಮ ಕೊಟ್ಟಿದ ನಾ ಮಾಡೋದನ್ನು. ಯಾರ ಕಡೆ ಇಲ್ಲಿಂದ ಹೊಳ್ಳಿ ಪಂಢರಪುರದಿಂದ ಮನೆಗೆ ಬರೋ ತನಕ ಯಾರಿಗೂ 1 ರೂಪಾಯಿ ಖರ್ಚು ಮಾಡ್ಕೊಡೋದಿಲ್ಲ.
ಸರ್, ಪಂಢರಪುರಕ್ಕೆ ಅಷ್ಟೇ ಹೋಗ್ತೀರಾ ಅಥವಾ ಮತ್ತೆ ಬೇರೆ ಯಾವ ದೇವಸ್ಥಾನಕ್ಕೆ ಆ ಕಡೆ ಹೋಗ್ತೀರಾ?
ಮತ್ತು ಇವಾಗ ರಾಜಸ್ಥಾನಕ್ಕೆ ತಗೊಂಡು ನೋಡಿದಾನ್ರಿ. ಪುಷ್ಕರ್ ಅಂತ ಒಂದು ಐತ್ರಿ ಇಲ್ಲಿ. ನಮ್ಮ ವರ್ಲ್ಡ್ದಾಗ ಬ್ರಹ್ಮದೇವ್ರ ಗುಡಿ ಒಂದು ಐತತ್ರಿ. ಅದು ಶಿವ ಪಾರ್ವತಿ ಮದುವೆ ಆದಂತ ಒಂದು ಸ್ಥಳ ಆತ್ರಿ ಅದು. ನಾ ಈಗ 2-3 ವರ್ಷ ಹೊಂಟಿದಾನ್ರಿ, ಇದು ವರ್ಷ ನಾ ಹೋಗ್ಬೇಕಲ್ಲಿ.
ಇದು ನಿಮ್ಮ ಸ್ವಂತ ಖರ್ಚಿನಿಂದ ಹೋಗ್ತೀರಾ ಸರ್?
ಇದು ಸ್ವಂತ ಖರ್ಚಿಂದ ಎಲ್ಲ ಮಂದಿನ ಹೋಯ್ತಾನ್ರಿ. ಆ ಪಾಂಡುರಂಗ ಕೊಡಿದ ಹೋಯ್ತಾನೆ, ಸ್ವಂತ ಖರ್ಚಿಂದ ನಮ್ಮ ಮನಿನ ಥರ ಏನ್ರಿ. ಮತ್ತು ಇನ್ನೊಂದು ಎಲ್ಲ ದೇವ್ರ ಅನುಕೂಲ ಕೊಟ್ಟನ್ರಿ. ನಾವೊಂದು ಬಾ ಡಾಬಾ ಅದಾವ್ರಿ, ಸ್ವಲ್ಪ ವೆಚ್ಚ ಬರ್ತೈತಿ, ಅಲ್ಲೇ ದುಡ್ಡು ಬರ್ತೈತಿ, ಇಲ್ಲಿಯೂ ನಂಗೆ ದುಡ್ಡು ಬರ್ತೈತಿ, ತೊಡದಿಂದ ಬರ್ತೈತಿ. ಮತ್ತು ಭಕ್ತರು ಮನೆ ಮನೆ ಆಯ ಪಾಯ ನೋಡಕತ್ತ ಅಲ್ಲಿಂದ ಬರ್ತೈತಿ. ಒಟ್ಟು ಏನೋ ಬಂದ್ರು ಎಷ್ಟೋ ಬಂದ್ರು 2 ರೂಪಾಯಿ ನನಗೂ, 8 ರೂಪಾಯಿ ಪರಮಾತ್ಮ.
ಅವ್ರ ಕಡೆ ಬಂದಾಗಿಂದ ನಮ್ಗೆ ಭಾಳ ಚಲೋ ಆಗೈತ್ರಿ. ನಾವು ಭಾಳ ಅಂದ್ರೆ ಭಾಳ ತೊಂದರೆ ಒಳಗಿದ್ವು. ಈಗ ನಾವು ಭಯಂಕರ ಚಲೋ ಆಗೈತಿ ನಮಗೆ. ಎಲ್ಲ ಭಾಳ ಅಂದ್ರೆ ಭಾಳ ತ್ರಾಸಾಗಿದ್ವು. ಏನು ನಮ್ಮ ಹೊಟ್ಟೆ ಏನು ಕೆಲಸ ಆಗಲಾಗ್ತಿದ್ವು, ಏನೂ ಇಲ್ಲ. ಹಣ ಯಾವುದು ಒಟ್ಟ ತನು ಮನ ಧನ ಏನೂ ನಮ್ಗೆ ಒಟ್ಟ ಏನೂ ತ್ರಾಸ, ಏನೂ ಭಯಂಕರ ತ್ರಾಸ ಇತ್ತು. ಆದ್ರೆ ಇಲ್ಲಿ ಅಜ್ಜ ಕಡೆ ಬಂದಾಗಿಂದ ನಮ್ಮ ತನು ಮನ ಧನ ಎಲ್ಲ ನಮ್ಗೆ ಶಾಂತಿ ಆಗೈತಿ. ಭಾಳ ಒಳ್ಳೇದಾಗೈತಿ ನಮ್ಗೆ ಇಲ್ಲಿ ಬಂದಾಗಿಂದ, ಚಲೋ ಆಗೈತಿ ನಮ್ಗೆ ಇಲ್ಲಿ ಬಂದಾಗಿಂದ.
जायचं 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 गावच्या माझ्या रायाचं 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 डोळे भरून पहा.
ಇದು ಪದ್ಮರಿ ಒಂದು 5 ಜಾಗದ ಅದ ಬಲಗಡೆ ಬಾಜು, ಬಲಗಡೆ ಬಾಜು 5 ಜಾಗದ ಅದಾವ್ರಿ. ಇಲ್ಲಿ ತನಕ ನಾ 17,686 ಅವ ಹಿಡ್ದಾರ್ರಿ. ನಾನು ನೋಡಿದ ಬ್ಯಾಲೆನ್ಸ್ ಬರ್ತಾವ್ರಿ ಅವು. ಈಗ ಏನೋ ಗುರುಗಳಿಂದ ಮಾತಂದ್ರು ಹಿಡಿಬ್ಯಾಡ್ರಿ ಅಂತಂದ್ರು ಬಿಡ್ದಾನ್ರಿ. ಬಟ್ ಎಮರ್ಜೆನ್ಸಿ ತನಕ ಹೋಗ್ತಾನ್ರಿ, ಅದೇನಿಲ್ಲ ಅಂತಲ್ಲ. ಆದ್ರೂ ಕಮ್ಮಿ ಮಾಡಿದಾನ್ರಿ. ನಾ ಇಂಡಿಯಾದಾಗ 5 ಪದ್ಮ ಇದ್ದಾವ, ನಾ ಒಬ್ಬ ಅಂತೇಳಿ ಪತ್ರಕರ್ತರ ಮಾಧ್ಯಮದವ್ರು ಬಂದಿದ್ದ ಅವ್ರು ಹೇಳಿದ್ರಿ, 5 ಪದ್ಮ ಯಾರು ಇಲ್ಲ ಅಂತೇಳಿ. ಇಲ್ಲಿ ಬಲಗಡೆ ಬಾಜು 5 ಬೇಕಾದವ್ರಿ, ತೊಡಿ ಹಿಡ್ಕೊಂಡು ಇಲ್ಲಿ ತನಕ 5 ಪದ್ಮ ಇದಾವ್ರಿ.
ಅವನ ಇವ್ರನ್ನ ಕರ್ತಾನ್ರಿ, ಅರಣ್ಯ ಇಲಾಖೆದವ್ನ. ಅರಣ್ಯ ಇಲಾಖೆದವ್ನ ಕರ್ತಾನು, ಅವ್ರ ಅನುಕೂಲ ಇತ್ತು ಬರ್ತಾರೆ. ಅನುಕೂಲ ಇಲ್ಲ ಅಂದ್ರೆ ನಾನು ಗುಡ್ದಾಗ ಬಿಟ್ಟು ಬರ್ತಾನೆ. ನಾವು ಗಾಡಿ ಮೇಲೆ ತಗೊಂಡೋಗಿ ಗುಡ್ದಾಗ ಬಿಟ್ಟು ಬರ್ತಾನೆ, ಅದು ಸೇವಾ ಮಾಡ್ತಾನೆ. ಇನ್ನೂ ತಗೊಂಡು ನಾವು ಕೊಂದಿಲ್ಲ, ಇನ್ನು ಮುಂದಾದ್ರೂ ಕೊಲ್ಲೋದಿಲ್ಲ.